ಹಾವೇರಿನಲ್ಲಿ ಬೇರೆ ಅಭಿವೃದ್ಧಿ ಕೆಲಸಗಳು ಏನೇನಾಗಿದ್ದಾವೆ? ಒಂದು ಪಬ್ಲಿಕ್ ಸ್ಕೂಲು ಕಟ್ಟಡ, 5 ಕಾರ್ಯಕ್ರಮಗಳು. ಅಂದ್ರೆ ಒಂದು ವಾಲ್ಮೀಕಿ ಭವನ, ಒಂದು KPS ಶಾಲೆ, ಪ್ರಥಮ ದರ್ಜೆ ಮಹಾವಿದ್ಯಾಲಯದ ನೂತನ ಗ್ರಂಥಾಲಯ, ಸರ್ಕಾರಿ ಹಿರಿಯ ಕಾಲೇಜ್ ಕನವಳ್ಳಿ, ಜಿಲ್ಲಾ ಸಾರ್ವಜನಿಕ ಆಸ್ಪತ್ರೆ ಹಾವೇರಿ, 250 ಬೆಡ್ಗಳ ಆಸ್ಪತ್ರೆಯಿಂದ 500 ಬೆಡ್ಗಳ ಆಸ್ಪತ್ರೆ. ಈ ಸುಮಾರು 190 ಅಲ್ಲ 300 300 499, ಸುಮಾರು 500 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಈ ಆಸ್ಪತ್ರೆಗೆ, ಮೆಡಿಕಲ್ ಕಾಲೇಜ್ಗೆ ಖರ್ಚು ಮಾಡಿದ್ದೇವೆ. 500 ಕೋಟಿ. ಅದರಲ್ಲಿ ಕೇಂದ್ರ ಸರ್ಕಾರನೂ ಕೂಡ 194 ಕೋಟಿ ಅಲ್ಲ, 194 ಕೋಟಿ ಕೊಟ್ಟಿದೆ. ಇನ್ನು ಉಳಿದ ಹಣ ಸುಮಾರು 300ಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳನ್ನು ನಮ್ಮ ಸರ್ಕಾರ ಖರ್ಚು ಮಾಡಿದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ಕೇಂದ್ರ ಸರ್ಕಾರದಿಂದ ನೀವು ದುಡ್ಡು ಕೊಟ್ಟಿದ್ದೀರಲ್ಲ, ಅದಕ್ಕೆ ನಿಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು 60 ಕೊಡ್ತೀವಿ ಅಂತ ಹೇಳಿದ್ರು, ಆದ್ರೆ ಕೊಡಲಿಲ್ಲ. 40 ಕೊಟ್ಟರು, ನಾವು 60 ಕೊಟ್ಟಿದ್ದೀವಿ. ಅದೇನೇ ಆಗಲಿ, ಈಗ ಮುಕ್ತಾಯ ಆಗಿದೆ, ಪೂರ್ಣಗೊಂಡಿದೆ. ಅದೇ ಸಂತೋಷದ ವಿಚಾರ. ಒಂದೇ ಏನಪ್ಪಾ ಅಂತಂದ್ರೆ, DK Shivakumar ಅವರು ಹೇಳಿದ್ರಲ್ಲ, ನೀರಾವರಿ ಯೋಜನೆಗಳಿಗೆ ಒಂದು ಸ್ವಲ್ಪ ಇದನ್ನ ವೇಗ ಕೊಡಲಿಕ್ಕೆ ಏನ್ ಮಾಡಬೇಕು ಅಂತ ನಿನ್ನ ಅಧ್ಯಕ್ಷತೆಯಲ್ಲೇ ಹೋಗೋಣ. ಬಸವರಾಜ ಬೊಮ್ಮಾಯಿ ಅವರ ಅಧ್ಯಕ್ಷತೆಯಲ್ಲಿ ಹೋಗೋಣ. ಅದನ್ನ ಮಾಡ್ತಕ್ಕಂಥದ್ದು ಇವತ್ತು ಉತ್ತರ ಕರ್ನಾಟಕದಲ್ಲಿ ಅಪ್ಪರ್ ಕೃಷ್ಣ ಮಹದಾಯಿ ಯೋಜನೆ ಎರಡೂ ಆಗಬೇಕು. ಮಹದಾಯಿ ಯೋಜನೆ ಆಗಲೇಬೇಕು. ಬಸವರಾಜ ಬೊಮ್ಮಾಯಿ ಪಾದಯಾತ್ರೆ ಮಾಡಿದ್ದದು ಅದು. ಬಸವರಾಜ ಬೊಮ್ಮಾಯಿ ಪಾದಯಾತ್ರೆ ಮಾಡಿದ್ದದು ಮಹದಾಯಿ ಯೋಜನೆ. ಆಮೇಲೆ ಕೃಷ್ಣ ಇದೆಯಲ್ಲ, ಆ ಕೃಷ್ಣ ಯೋಜನೆ ಮೂರನೇ ಹಂತ, ಅದನ್ನು ಜಾರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲೇಬೇಕು. ನಾನು ಬಸವರಾಜ ಬೊಮ್ಮಾಯಿ ಜೊತೆ ಮಾತಾಡಿದ್ದೇನೆ, ಅವರು ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಇದೆ ಅಂತ ಹೇಳ್ತಾರೆ, ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಇದೆ ಅಂತ ಹೇಳ್ತಾರೆ. ಆದರೂ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಅಫಿಡವಿಟ್ ಹಾಕಿ ವಾಪಸ್ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಕಾನೂನು ಒಂದ್ಸಾರಿ ಕೇಳಿ, ಕಾನೂನು ಅಭಿಪ್ರಾಯದಂತೆ ಏನು ಹೇಳ್ತಾರೆ ನಮ್ಮ ಅಡ್ವೊಕೇಟ್ ಜನರಲ್ಲು ಅಥವಾ ಕಾವೇರಿ ಇದಕ್ಕೆ ಎಂಥದ್ದು ಕೃಷ್ಣ ಜಲ ಇದರಲ್ಲಿ ಅಪಿಯರ್ ಆಗ್ತಾರಲ್ಲ ಅಡ್ವೊಕೇಟ್ಸ್, ಅವ್ರ ಒಪಿನಿಯನ್ ತಗೊಳ್ಳೋಣ. ಅವ್ರ ಒಪಿನಿಯನ್ ತಗೊಂಡು ಅವರಂತೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಪ್ಪರ್ ಕೃಷ್ಣ ಮುಗಿಲೇಬೇಕು. ಹೋದರೆ ನಾವು ನಮಗೆ ಅಲಾಟ್ ಆಗಿರ್ತಕ್ಕಂಥ ನೀರನ್ನು ಬಳಸ್ಕೊಳ್ಳಿಕ್ಕೆ ಆಗೋದಿಲ್ಲ. 173 TMC ನೀರು ಅಲಾಟ್ ಆಗಿದೆ ನಮಗೆ. 173 TMC ನೀರನ್ನು ಬಳಸ್ಕೊಳ್ತಕ್ಕಂಥ ಕೆಲಸವನ್ನು ನಾವು ಮಾಡಲೇಬೇಕು. ಅದಕ್ಕೋಸ್ಕರ ಅದನ್ನು ಮಾಡಬೇಕು. ಕಾವೇರಿ ಮಹದಾಯಿ ಯೋಜನೆಯನ್ನು ಕೂಡ ಮಾಡಬೇಕು. ಅದಕ್ಕೆ ಬಸವರಾಜ ಬೊಮ್ಮಾಯಿ ಅವರು ಆಸಕ್ತಿ ವಹಿಸಲಿ ಅಂತೇಳಿ ಅವರಿಗೆ ನಾನು ಒತ್ತಾಯವನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತಂದರೆ ಅದರಲ್ಲಿ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಆಗಬೇಕು. ಆ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಮಾಡಿಸ್ಕೊಡ್ತಕ್ಕಂಥ ಕೆಲಸವನ್ನು ಬಸವರಾಜ ಬೊಮ್ಮಾಯಿ ಅವರು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.